ಹಾಯ್, ನಾನು ನಿಮ್ಮ Radhagowda. ಹೇಗಿದ್ದೀರಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಸ್ಪೆಷಲ್ ಅವಲಕ್ಕಿ ಉಪ್ಪಿಟ್ಟು. ಯಾರಿಗೆಲ್ಲ ಕಷ್ಟ ಅನ್ನತ್ತೆ ಬ್ರೇಕ್ಫಾಸ್ಟ್ ಮಾಡೋದು, ಈಸಿ ಈಸಿ ಮಾಡ್ಕೊಳ್ಳೋ ಬ್ರೇಕ್ಫಾಸ್ಟು. ಇದಕ್ಕೆ ಬೇಕಾದ ಪದಾರ್ಥಗಳು ಟೊಮೆಟೊ, ಈರುಳ್ಳಿ, ಮೆಣಸಿನ್ಕಾಯಿ. ನಾನು ಸೊಪ್ಪಿಗೆ ಸೊಪ್ಪು ಯೂಸ್ ಮಾಡಿದ್ದೀನಿ. ಸೊಪ್ಪು ಸ್ವಲ್ಪ ದೇಹಕ್ಕೆ ಒಳ್ಳೆಯದು. ಸೊಪ್ಪನ್ನು ಸಹಿತ ಹಾಕಿ ಹಾಕ್ಕೊಂಡಿದ್ದೀನಿ. ಒಂದು ಬಾಣಲೀಲಿ ಎಣ್ಣೆ ಇಟ್ಬಿಟ್ಟು ಅದಕ್ಕೆ ಬೇಕಾದಷ್ಟು, ನಿಮ್ಗೆ ಎಷ್ಟು ಬೇಕಷ್ಟು ಅವಶ್ಯಕತೆ ಇದ್ದದ್ದು ಕಡಲೆ ಬೀಜ, ಕರ್ಬೇವಿನ ಸೊಪ್ಪು, ಸಾಸಿವೆ ಹಾಕಿ ನಾನು ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾಯಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ಬೆಳಗ್ಗೆ ಟೈಮ್ ನಾವು ಏನು ತಿಂಡಿ ಮಾಡಬೇಕು ಅನ್ನೋದೇ ಒಂದು ದೊಡ್ಡ ಯೋಚನೆ ಫ್ಯಾಮಿಲಿ ಆದವರಿಗೆಲ್ಲ. ಹಾಕಿಬಿಟ್ಟು ಮಾಡಿ ಈ ಥರ ಈರುಳ್ಳಿ, ಟೊಮೆಟೊ, ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಬ್ರೌನ್ ಬರೋ ಥರ ಫ್ರೈ ಮಾಡ್ತಾನೇ ಇರಿ ಚೆನ್ನಾಗಿ. ಮತ್ತು ಅವಲಕ್ಕಿ ಉಪ್ಪಿಟ್ಟು ತುಂಬ ಹೆಲ್ದಿನೂ ಕೂಡ, ಪ್ರೋಟೀನು ಚೆನ್ನಾಗಿದೆ, ಬಾಡಿಗೆ ಒಳ್ಳೇದಿರುತ್ತೆ. ಬೆಳಗ್ಗೆ ಟೈಮ್ ಅನ್ನ ಎಲ್ಲ ತಿನ್ನೋದ್ರಿಂದ ತುಂಬ ಫ್ಯಾಟ್ ಆಗ್ತಿದ್ದಾರೆ ಇವಾಗೆಲ್ಲ. ತುಂಬ ಜನಕ್ಕೆ ಹೆಲ್ತ್ ಕಾನ್ಷಿಯಸ್ ತುಂಬ ಇದೆ. ಅದು ಅದು ಅಂಥವರೆಲ್ಲ ಇವು ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ತು ಚೆನ್ನಾಗಿರುತ್ತೆ, ಬಾಡಿ ಲೈಟ್ ವೇಟ್ ಆಗಿರುತ್ತೆ. ಅದ್ರ ಜೊತೆ ನೀವು ನಾನು ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಿಮ್ಗೆ ಎಷ್ಟು ರು ಬೇಕೋ ಅಷ್ಟು ರುಚಿಗೆ ಉಪ್ಪು ತಕ್ಕಂಥ ಉಪ್ಪು ಹಾಕಿ, ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ನೀವು ಫ್ರೈ ಮಾಡಿ. ಮಾಡಿ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಫ್ಲೇಮ್ ಫ್ರೈ ಮಾಡ್ತಾನೇ ಇರೋದು ಬ್ರೌನ್ ಆಗಂಟ. ನೀವು ಜಾಸ್ತಿ ಓವರ್ ಫ್ಲೇಮ್ ಕೊಟ್ಟರೆ ಅದೆಲ್ಲ ಬರ್ನ್ ಆಗಿಬಿಟ್ರೆ, ಸ್ವಲ್ಪ ಲೈಟ್ ಫ್ಲೇಮ್ ಕೊಟ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾ ಸ್ಟಾರ್ಟ್ ಮಾಡಿ. ಅದ್ರ ಜೊತೆ ನಾನು ಸ್ವಲ್ಪ ಟೊಮೆಟೊ ಹಾಕ್ಕೊಂಡೆ. ಮಿಕ್ಸ್ ಮಾಡಿ ಸ್ವಲ್ಪ ಟೊಮೆಟೊ ಎಲ್ಲ ಹಾಕಿಬಿಟ್ಟು ಫ್ರೈ ಮಾಡಿ. ಅದ್ರ ಜೊತೆ ನಿಮ್ಗೆ ಏನೇನು ತರಕಾರಿ ಬೇಕಿದ್ದರೂ ನೀವು ಹಾಕ್ಕೊಬೋದು. ಚಿಕ್ಕ ಚಿಕ್ಕದಾಗಿ ಕ್ಯಾರೆಟ್ ಎಲ್ಲ ಕಟ್ ಮಾಡಿ ಹಾಕ್ಕೊಬೋದು ಅವಶ್ಯಕತೆ ಇದ್ದರೆ. ಇಲ್ಲಾಂದರೆ ಬರೀ ಬೀನ್ಸು ಹಾಕ್ಬೋದು ಇದ್ರ ಜೊತೆ ಬೇಕಾದರೆ. ನಿಮ್ಗೆ ಯಾವ್ಯಾವ ತರಕಾರಿಗಳು ಇಷ್ಟ ಅದೆಲ್ಲ ಹಾಕಿ ಮಾಡ್ಕೊಬೋದು. ನಾನು ಸದ್ಯಕ್ಕೆ ಕಡಲೆಬೀಜ, ಟೊಮೆಟೊ, ಈರುಳ್ಳಿ, ಸಬ್ಗೆ ಸೊಪ್ಪು ಇದೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ನೀವು ಈ ಥರ ಫ್ರೈ ಮಾಡ್ಕೊಳ್ಳಿ, ತುಂಬ ಈಸಿ ಟು ಮೇಕ್. ಮತ್ತು ತುಂಬ ಒಳ್ಳೆ ಫ್ರೇಗ್ರೆನ್ಸ್ ಇದೆ ಅವಲಕ್ಕಿ ಉಪ್ಪಿಟ್ಟು. ಆಮೇಲೆ ಅದ್ರ ಜೊತೆ ನಾನು ಸಬ್ಗೆ ಸೊಪ್ಪು ಮಿಕ್ಸ್ ಮಾಡಿಕೊಂಡೆ ನೋಡಿ. ಸಬ್ಗೆ ಸೊಪ್ಪು ತುಂಬ ಹೆಲ್ದಿಯಾಗಿ ಕೂಡ ಇರುತ್ತೆ. ನಾವು ಯಾವುದೇ ಬ್ರೇಕ್ಫಾಸ್ಟಿಗೆಲ್ಲ ಮಾಡ್ತಿದ್ದಕ್ಕೆಲ್ಲ ಯಾವ್ದು ಸ್ವಲ್ಪ ಸ್ವಲ್ಪ ಸೊಪ್ಪು ಕಂಟೆಂಟ್ ಹಾಕಿದರೆ ಆರೋಗ್ಯಕ್ಕೆ ಒಳ್ಳೆಯದು. ಬರೀ ಈರುಳ್ಳಿ, ಟೊಮೆಟೊ ಇದು ತಿನ್ನೋ ಬದಲು ಅದ್ರ ಜೊತೆ ಆ್ಯಡ್ ಮಾಡಿ. ಯಾವ್ಯಾವ ಸೊಪ್ಪಿದೆ ನಿಮ್ಮ ಮನೆಯಲ್ಲಿ, ಮೆಂತ್ಯ ಸೊಪ್ಪಾಗಲಿ, ಸಬ್ಗೆ ಸೊಪ್ಪಾಗಲಿ, ಮತ್ತು ನುಗ್ಗೆ ಸೊಪ್ಪಾಗಲಿ, ಒಂದೊಂದು ಆಹಾರಕ್ಕೆ ಒಂದೊಂದು ಸ್ವಲ್ಪ ಸೊಪ್ಪಿನ ಪ್ರೋಟೀನ್ ಇರೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಆಮೇಲೆ ನಾನು ಅವಲಕ್ಕಿ ನೆನೆಸಿಟ್ಟಿದ್ದೆ ಸೈಡಲ್ಲಿ. ಹತ್ತು ನಿಮಿಷ ಅವಲಕ್ಕಿ ನೆನೆಸಿಟ್ಬಿಟ್ಟು ನಾನು ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಐದು ನಿಮಿಷ ಹಾಗೆ ಕ್ಲೋಸ್ ಮಾಡಿ ಲಿಡ್ ಇಡಿ. ಅದು ಫ್ರೇಗ್ರೆನ್ಸು ಚೆನ್ನಾಗಿರುತ್ತೆ ಮತ್ತು ಅದೆಲ್ಲ ಕುಕ್ ನೀಟ್ ಕು ನೀಟಾಗಿ ಕುಕ್ ಆಗುತ್ತೆ. ಬ್ಯಾಚುಲರ್ಸ್ ಯಾರ್ಯಾರೆಲ್ಲ ತುಂಬ ಕಷ್ಟಪಡ್ತಿರ್ತಾರೆ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಕೆ, ಇನ್ಸ್ಟಾ ಹೋಟ್ಲಲ್ಲೆಲ್ಲ ತಿನ್ನೋ ಬದಲು ಮನೇಲಿ ನೀವು ಆರಾಮಾಗಿ ಮಾಡ್ಕೊಂಡು ಹೆಲ್ದಿಯಾಗಿ ತಿನ್ಬೋದು. ನಾಲ್ಕೇ ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಬೇಕಾಗಿರೋದು, ನೀವು ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ನನ್ನ ಅವಲಕ್ಕಿ ಉಪ್ಪಿಟ್ಟು ರೆಡಿ. ಅದ್ರ ಮೇಲೆ ಬೇಕಾದ್ರೆ ಕ್ಯಾಶು ಬೇಕಿದ್ದರೆ ನೀವು ಹಾಕೊಬೋದು. Thank you for watching.